ವೀಕ್ಷಕರೇ, HD ಕೋಟೆ ತಾಲೂಕಿನಲ್ಲಿ ನಡೆಯಬಾರದ ಒಂದು ಘಟನೆ ನಡೆದು ಹೋಗಿದೆ. ಒಂದು ಶಾಲೆ ಅಂದ್ರೆ ಗೌರ್ಮೆಂಟ್ ಶಾಲೆಗೆ ಹೆಣ್ಮಕ್ಳು ಬರೋಕ್ಕೆ ಎದುರ್ಕೋತಾರೆ. ಅಂಥದ್ರಲ್ಲಿ ಅಲ್ಲಿ ಒಬ್ಬ ಶಿಕ್ಷಕ, ಅವನು ಶಿಕ್ಷಕ ಅನ್ಬಾರ್ದು, ಅವನ ಕಾಮುಕ ಅಂತ ಅನ್ಬೇಕು. ಆ ವ್ಯಕ್ತಿ ಅಲ್ಲಿ ಇರುವಂತಹ ಶಾಲಾ ಇಬ್ಬರು ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಈ ನಮ್ಮ ಜೊತೆ ಮಾತಾಡೋದಕ್ಕೆ ಚೊಕ್ಕೋಟನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಜೇಶ್ವರಿ ಅವರೇ ಇದ್ದಾರೆ. ಅವ್ರನ್ನೇ ಕೇಳೋಣ ಬನ್ನಿ, ಅವ್ರಿಗೆ ಯಾವ ರೀತಿ ಮಾಹಿತಿ ಗೊತ್ತಾಯಿತು, ಮಕ್ಕಳು ಇವರು ವಿಸಿಟ್ ಕೊಟ್ಟಾಗ ಮಕ್ಕಳಲ್ಲಿ ಏನೇನು ಹೇಳಿದ್ರು, ಇವ್ರು ಮುಂದೆ ಏನು ಕ್ರಮ ಕೈಗೊಂಡ್ರು, ಇದ್ರ ಬಗ್ಗೆ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈ ವಿಚಾರ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗೆ ಪೇಪರು ಮತ್ತು ನ್ಯೂಸ್ಗಳಲ್ಲಿ ಬಂದಿರೋದ್ರಿಂದ ನಮಗೆ ಅವಾಗ ಗೊತ್ತಾಗಿರೋದು. ಮತ್ತು ಶಾಲೆಗೆ ಹೋಗ್ಬಿಟ್ಟು ನಾವು ಭೇಟಿ ಕೊಟ್ಟು ಅಲ್ಲಿನ ಮಕ್ಕಳಿಗೆ ಕುಂದುಕೊರತೆ ಬಗ್ಗೆ ನಾವು ತಿಳ್ಕೊಂಡಾಗ ಮಕ್ಕಳು ಖುದ್ದಾಗಿ ನಮ್ಮನ್ನೇ ಅವ್ರನ್ನ ಭೇಟಿ ಮಾಡಿದಾಗ ಅಲ್ಲಿನ ಲೈಂಗಿಕ ಅದ್ರ ಬಗ್ಗೆ ನಮಗೆ ಮಕ್ಕಳು ವಿವರವಾಗಿ ಒಂದೊಂದಾಗಿ ಎಳೆ ಎಳೆದ ಹಾಗೆ ಬಿಚ್ಚಿಟ್ರು. ಅದರಲ್ಲೂ ಕೂಡ ಗಂಡು ಮಕ್ಕಳು ಅಂತೂ ಬೆಚ್ಚಿ ಬಿದ್ದೋಗಿದ್ದಾರೆ ಸರ್ ಆ ಘಟನೆ ನಡೆದಿರೋ ಇದರಲ್ಲಿ. ಹೆಣ್ಮಕ್ಳಂತೂ ತುಂಬ ಭಯಪಟ್ಟಿದ್ದಾರೆ. ಅದರಿಂದ ಮಕ್ಕಳು ಕೂಡ ಅಲ್ಲಿ ಏನೇನು ನಡೀತು, ಆ ಮುಖ್ಯ ಶಿಕ್ಷಕ ಯಾವ ಥರ ವರ್ತಿಸ್ತಾ ಆ ಮಕ್ಕಳ ಬಗ್ಗೆ, ಇಬ್ಬರು ಹೆಣ್ಣು ಮಗಳ ಬಗ್ಗೆ ಅಂತ ಅಂದ್ಬಿಟ್ಟು ತುಂಬ ಭಯ ಪಟ್ಕೊಂಡಿದ್ದಾರೆ. ಯಾವ ಹೆಣ್ಮಕ್ಳು ಆ ಸ್ಕೂಲ್ಗಳಿಗೆ ಸೇರೋಕ್ಕೆ ತುಂಬ ಭಯ ಪಡ್ತಾ ಇದ್ದಾವೆ. ಆದರೆ ನಾನು ಬರೋದಿಲ್ಲ ನಾನು ಇನ್ನು ಮೇಡಮ್ ಅಂತ ಎಲ್ಲ ಕೂಡ ಹೇಳ್ತಾ ಇದ್ದಾವೆ, ಹೆದರ್ಕೊಂಡ್ಬಿಟ್ಟಿದ್ದಾವೆ ಮಕ್ಕಳೆಲ್ಲ. ಅಲ್ಲಿನ ಗ್ರಾಮಸ್ಥರು ಕೂಡ ತಕ್ಷಣ ಇವರು ಗಿರೀಶ್ ಅನ್ನ ಮುಖ್ಯ ಶಿಕ್ಷಕ ಸಿಕ್ಕಿದ್ರು ಕೂಡ ನಮ್ಮ ಕೈನಿಂದನೇ ಅವನು ಸಾಯೋದು ಹಂಗೆ ಅಂತ ಎಲ್ಲ ಹೇಳಿದ್ದಾರೆ. ಅದರಲ್ಲಿ ನಮಗೆ CRP Deepa ಅವ್ರಿಗೆ ಕಾಲ್ ಮಾಡಿದ್ರೆ ಈ ಥರ ಘಟನೆ ಎಲ್ಲ ನಡೆದಿದೆ ಬನ್ನಿ ಅಂತ ಕೂಡ ನಾವು ಹೇಳಿದ್ರು ಕೂಡ ಅವರು ಬಂದು ಆಫೀಸ್ಗೆ ಮೀಟ್ ಮಾಡಿ, ಆಮೇಲೆ CRP ಅವರು ದೀಪಾ ಅವರು BO CO ಅವರು ಮೀಟ್ ಮಾಡಿ ನನ್ನೇನೆ ಕೇಳ್ತಿದ್ದೀರಾ ಅಂತ ನನ್ನ ಕ್ವಶನ್ ಮಾಡ್ತಾ ಇದ್ದಾರೆ.
ಮೇಡಮ್, ನೀವು CRP Deepa ಅವರ ಗಮನಕ್ಕೆ ತಂದೀನಿ ಅಂತ ಹೇಳ್ತಿದ್ರಲ್ಲ ಮೇಡಮ್, ಆ ಟೈಮಲ್ಲಿ ಅವರು ರೆಸ್ಪಾನ್ಸ್ ಮಾಡಿಲ್ಲ ಸರಿಯಾಗಿ. ಯಾಕಂದ್ರೆ ಬನ್ನಿ ನನ್ನ ಆಫೀಸ್ಗೆ ಬನ್ನಿ ಅಂದ್ರೆ ಅವ್ರ ಮಾತಿನ ಉದ್ದೇಶ ಯಾವ ರೀತಿ ಇತ್ತು ಅಂದ್ರೆ ಇದನ್ನು ಕೇಸ್ ಮುಚ್ಚಾಕ್ಬೇಕು, ಗಿರೀಶ್ ನಾವು ಕಾಪಾಡ್ಬೇಕು, ಈ ಒಂದು ಇದರಿಂದ ನಾನು ಸೇವ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಎದ್ ಕಾಣಿಸುತ್ತೆ ಮೇಡಮ್ ನಿಮಗೆ?
ಹೌದು ಸರ್, ಈಗ CRP Deepa ಅವರು ನಮ್ ಗಮನಕ್ಕೆಲ್ಲ ತಂದು ಮಾಡ್ಬೋದಾಗಿತ್ತಲ್ಲ. ಅವರು BO ಅವ್ರು ಮೀಟ್ ಮಾಡಿ, CO ಅವ್ರು ಮೀಟ್ ಮಾಡಿ ಬಂದು ಆಫೀಸಿಗೆ ಮಾತಾಡಿ ಅನ್ನೋದು ಏನ್, ಅಲ್ಲಿ ಅವರು ಆಫೀಸಲ್ಲೇ ಕುತ್ಕೊಂಡು ಏನಿತ್ತು, ಬಂದು ಇಲ್ಲಿ ಕುಂದುಕೊರತೆಗಳು ಏನಿತ್ತು ಅದನ್ನ ಬಂದು ನಿವಾರಣೆ ಮಾಡ್ಬೇಕಾಗಿತ್ತಲ್ಲ.
ಈಗ CRP madam ಒಬ್ಬ ಹೆಣ್ಮಕ್ಳು, ಈಗ ಬೇರೆ ಹೆಣ್ಮಕ್ಳಿಗಾದ ಒಂದು ಅನ್ಯಾಯ ಅಲ್ಲ, ಮತ್ತೆ ತನ್ನ ಮಕ್ಳಿಗ ಮುಂದೆ ಆಗೋದು ಒಂದು ಅನ್ಯಾಯ. ಅಂದ್ರೆ ತನ್ನ ಮಕ್ಕಳ ರೀತಿನೇ ಅವರು ನೋಡ್ಕೋಬೇಕಾಗಿತ್ತು. ಬಟ್ ಇದರಲ್ಲಿ ಅವ್ರು ಏನೋ ಒಂದು ತಾರತಮ್ಯ ರೀತಿ ಮಾಡಿದ್ರು ಅನ್ಸುತ್ತಾ?
ಹೌದು ಸರ್, ಇದು ತಾರತಮ್ಯನೇ ಮಾಡಿರೋದು. ಒಂದ್ ಹೆಣ್ಣು ಮಗು, ಅವ್ರಿಗೂ ಮಕ್ಳಿದ್ದಾರೆ, ಇಡೀ ಜನತೆಗೆ ಒಂದು ತಂದೆ ತಾಯಿ, ಒಂದು ದೇಗುಲದಲ್ಲಿ ನನ್ನ ಮಗು ಒಂದು ಒಳ್ಳೆ ವಿದ್ಯೆ ಕಲ್ತಿ ಒಳ್ಳೆ ಬುದ್ಧಿ ಕಲ್ತಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತದೆ ಅಂತ ಅಂದ್ಬಿಟ್ಟು ಒಂದು ಶಾಲೆಗೆ ಸೇರ್ಸಿರ್ತಾರೆ. ಆದ್ರೆ ಈ ಶಿಕ್ಷಕರು ಆ ಗಿರೀಶ್ ಎಂಬ ಆತ ತನ್ನ ಶಿಕ್ಷಕನ ಕುಲಕ್ಕೆ ಅವಮಾನ ಮಾಡ್ಕೊಂಡು ಇಡೀ ದೇಶದಂತ ಎಲ್ಲ ನೋಡೋ ರೀತಿ ನಮ್ಮ ಇದಕ್ಕೆ ಅವಮಾನ ಮಾಡಿದ್ದಾರೆ. ಆದ್ರೂ ತಂದೆ ತಾಯಿಗಳಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ ಸರ್. ಅವ್ರು ಆ ಮಗುನಂತೂ ಯಾವುದೋ ಇದಕ್ಕೆ ಮನೆಯಿಂದ ಹೊರಗೆ ಕಳ್ಸಕ್ಕೆ ಭಯ ಪಡ್ತಾ ಇದ್ದಾರೆ. ಎಲ್ಲಿ ನನ್ನ ಮಗುಗೆ ಏನಾಯ್ತದೋ ಅಂತ ಅಷ್ಟು ಮನಸ್ಥಿತಿ ಅವ್ರ ತಂದೆ ತಾಯಿ ನನ್ನ ಜೊತೆ ತುಂಬಾ ಹೇಳ್ಕೊಂಡಿದ್ದಾರೆ. ಅಲ್ಲೆಲ್ಲ ಹೋಗ್ಬಿಟ್ಟು ವಿಸಿಟ್ ಮಾಡಿದಾಗ ಅವ್ರ ತಾಯಿ ಮತ್ತೆ ತಂದೆ ಅವರು ಕೂಡ ತುಂಬಾ ಮನೆ ನೊಂದು ಇದ್ ಮಾಡಿದ್ದಾರೆ. ಆದ್ರೆ ಸಿಆರ್ಪಿ ದೀಪ್ ಅವರು ಬಂದು ಇಲ್ಲಿನ ವಿವರ ವ್ಯಾಪ್ತಿಗಳಲ್ಲಿ ಸ್ಕೂಲಲ್ಲಿ ನಡೆದಿರುವಂತ ಘಟನೆಗೆ ಬಂದು ಇನ್ನೂ ಕೂಡ ಯಾವ ಅಧಿಕಾರಿಗಳು ಕೂಡ ಬಂದು ಅಲ್ಲಿಗೆ ವಿಸಿಟ್ ಮಾಡಿಲ್ಲ. ಶಿಕ್ಷಕರ ವರ್ತನೆಯಿಂದ ನಮ್ಮ ಇಡೀ ದೇಶವೇ ಒಂಥರ ನರ್ಕ ಪಡುವಂತ ಸ್ಥಿತಿ ತಂದಿಟ್ಟಿದ್ದಾರೆ ಗಿರೀಶ್ ಅನ್ನೋರು.
ಮೇಡಮ್, ಈಗ ಗಿರೀಶ್ ಅವರು ಘಟನೆ ಅದು ಮಾರನೇ ದಿನನೇ, ಅಂದ್ರೆ ವಿಚಾರ ಗೊತ್ತಾಗ್ತಾ ಏನಂತ ಗೊತ್ತಾಗಿಲ್ಲ ಅವ್ರಿಗೆ. ಮಾರನೇ ದಿನ ಅವರು ಬರೋದಿಲ್ಲ ಸ್ಕೂಲ್ಗೆ. ಅಂದ್ರೆ ಇದು ಉದ್ದೇಶ ಅಂದ್ರೆ ಅವ್ರಿಗೇನಾದ್ರು ಊರವರೇ ಸಪೋರ್ಟ್ ಮಾಡಿದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಊರ್ನವ್ರು ಯಾರು ಸಪೋರ್ಟ್ ಮಾಡಿಲ್ಲ ಸರ್. ಇಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಮಗುಗೆ ಏನಾಗೈತೆ ಬಂದು ಅಲ್ಲಿ ಊರಲ್ಲಿ ಊರುಗಳಿಗೆ ಆ ಸ್ಕೂಲ್ಗೆ ಬಂದು ಏನಾಗೈತೆ ಯಾರು ಅಂತ ಇಲ್ಲಿ ತನಕನೂ ಯಾವ ಅಧಿಕಾರಿಗಳು ಬಂದು ಕೇಳಿಲ್ಲ ಸರ್. ಅಲ್ಲಿ ಯಾವ ಅಧಿಕಾರಿಗಳು ಕೂಡ ಬಂದಿಲ್ಲ. ನಾವು ಹೋದ್ಮೇಲೆ ಎಲ್ಲ ಅಧಿಕಾರಿಗಳು ಈಗ ಬರ್ತಾ ಇದಾರಂತ ಇವಾಗ ತಿಳ್ಕೊಂಡಿದೀವಿ ಅಷ್ಟೇನೆ. ಯಾವ
ಈಗ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಮೇಡಮ್ ಇನ್ನು? ಯಾಕಂದ್ರೆ ಅವನು ಈ ಘಟನೆ ಇಷ್ಟು ದಿನ ಆಗಿದ್ರು ಇನ್ನೂ ಸುಧಾ ಅವನ ಪೊಲೀಸರು ಸೆರೆ ಹಿಡಿಯುವಂತ ಕೆಲಸ ಮಾಡಿಲ್ಲ. ಅಂದ್ರೆ ಈ ಪ್ರಕರಣವನ್ನು ಗಂಭೀರವಾಗಿ ಪೊಲೀಸರು ಸುಧಾ ಪರಿಗಣಿಸಿಲ್ಲ ಒಂದು ಆರೋಪ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ?
ಸರ್, ಇದು ಕೂಡಲೇ ಇವರು ಅದನ್ನ ಶಿಕ್ಷೆಗೆ ಒಳಪಡಿಸ್ಬೇಕು. ಇಲ್ಲ ಅವ್ರು ಎಲ್ಲಿದ್ದಾರೆ ಆ ಶಿಕ್ಷಕ ಅಂತ ಇವರು ಗುರುತಿಸ್ಬೇಕು. ಮುಂದೆ ಮಕ್ಕಳ ಭವಿಷ್ಯ ಎಲ್ಲ ತುಂಬಾ ಹಾಳಾಯ್ತದೆ. ಅವ್ರಿಗೆ ತಕ್ಕಂತ ಶಿಕ್ಷೆ ಕೊಡ್ಲೇಬೇಕು ಮೇಲ್ಮಟ್ಟದಲ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಇವಿಷ್ಟು ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ರಾಜೇಶ್ ಅವರ ಮಾತು. HD ಕೋಟೆಯಿಂದ ಶ್ರೀಕಂಠ ಹಿರಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗ.